ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತು ನಮ್ಮ ಭಾರತ ದೇಶದ ಪ್ರಧಾನಿ ಸನ್ಮಾನ್ಯ ಶ್ರೀ ನರೇಂದ್ರ ದಾಮೋದರ್ ದಾಸ್ ಮೋದಿಯವರ ಜನ್ಮದಿನ. ಮೊದಲನೇದಾಗಿ ಅವರೆಲ್ಲ ನಮ್ಮೆಲ್ಲರ ಸಮಸ್ತ ವೀಕ್ಷಕರ ಪರವಾಗಿ ಅವರಿಗೆ ಜನ್ಮದಿನದ ಶುಭಾಶಯಗಳು. ಇವತ್ತು ನರೇಂದ್ರ ಮೋದಿ ಅವರ ಹುಟ್ಟಿದ ಹಬ್ಬದ ದಿನವನ್ನು ಇಡೀ ದೇಶದ ನಾನಾ ಭಾಗಗಳಲ್ಲಿ, ಕೇವಲ ಇದು ಭಾರತೀಯ ಜನತಾ ಪಕ್ಷದ ಮಾತ್ರ ಅಲ್ಲ, ನಮ್ಮ ದೇಶದ ಪ್ರಧಾನಿಯ ಹುಟ್ಟುಹಬ್ಬವನ್ನು ಸಹಜವಾಗಿ ಎಲ್ಲರೂ ಕೂಡ ಹೆಮ್ಮೆಯಿಂದ ಆಚರಿಸ್ತಾರೆ. ನರೇಂದ್ರ ಮೋದಿ ಅವರು ಅವರು ಹೇಗೆ ಬೆಳೆದ್ರು, ಹೇಗೆ ಬದುಕಿದ್ರು, ಹೇಗೆ ಬಂದರು ಅನ್ನೋದಕ್ಕಿಂತ ಇವತ್ತು ಅವರು ಭಾರತ ದೇಶಕ್ಕೆ ಏನಾಗಿದ್ದಾರೆ, ಅನೇಕ ಜನರ ತ್ಯಾಗ, ಬಲಿದಾನ, ಅರ್ಪಣೆಗಳಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು ನಿಜ. ಆದರೆ ಸ್ವಾತಂತ್ರ್ಯ ಸಿಕ್ಕ ಭಾರತ ದೇಶ ಎಷ್ಟು ಬಡತನ, ಎಷ್ಟು ಬಡಪಾಯಿ ಆಗಿತ್ತು ಅಂತಂದರೆ ಬಹಳ ಕಷ್ಟವಾಗಿತ್ತು. ಒಂದು ಕಡೆ ಆಹಾರದ ಕೊರತೆ ಇದ್ದರೆ, ಇನ್ನೊಂದು ಕಡೆ ಆಶ್ರಯದ ಕೊರತೆ ಇದ್ದರೆ, ಇನ್ನೊಂದು ಈ ಜನಜೀವನ ಅಸ್ತವ್ಯಸ್ತವಾಗಿತ್ತು. ವಲಸಿಗರು ಜಾಸ್ತಿ ಜನ ತುಂಬಿಕೊಂಡಿದ್ರು, ಯಾವುದೇ ನಿರ್ದಿಷ್ಟವಾದಂಥ ಉದ್ಯೋಗಗಳಿರಲಿಲ್ಲ, ಯಾವ ಕ್ಷೇತ್ರವನ್ನು ಕೂಡ ನಾವು ಆಯ್ಕೆ ಮಾಡ್ಕೊಂಡಿಲ್ಲ, ಹೇಗೆ ಬೆಳಿಬೇಕು, ಈ ದೇಶಕ್ಕೆ ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲದೆ ಅವರೆಲ್ಲರೂ ಸೇರಿ ದೇಶವನ್ನು ಕಟ್ಟಿದ್ರು. ಇವತ್ತು ಅನೇಕ ಪ್ರಧಾನಿಗಳು ಅನೇಕ ಯೋಜನೆಗಳನ್ನು ತಂದರು. ಆದರೆ ಅವರೆಲ್ಲರೂ ಒಂದು ಭಾರತ ದೇಶವನ್ನು ಕಟ್ಟಿದರೆ, ಇವರು ಭಾರತ ದೇಶವನ್ನು ಒಂದು ಸದೃಢ ಸಂಕಲ್ಪ, ಸಮೃದ್ಧ ಭಾರತವನ್ನಾಗಿ ಇವರು ಮಾಡಿದರು. ಇವತ್ತು ಇನ್ನಿಪ್ಪತ್ತು ವರ್ಷಗಳ ನಂತರ ನಮ್ಮ ಮುಂದಿನ ಪೀಳಿಗೆ ಮುಂದಿನ ಪೀಳಿಗೆ ಈ ಒಂದು ನರೇಂದ್ರ ಮೋದಿಯವರನ್ನು ಖಂಡಿತ ಭಾರತವನ್ನು ಕಟ್ಟಿದಂಥ ಯಶಸ್ವಿ ಇತಿಹಾಸವಾಗಿ ನರೇಂದ್ರ ಮೋದಿಯವರು ಉಳಿತಾರೆ. ಯಾಕೆ ಅಂತಂದರೆ ಈ ದೇಶದ ಬಗ್ಗೆ ಅವ್ರಿಗಿರುವಂಥ ಒಂದು ಸ್ಪಷ್ಟತೆ, ಈ ದೇಶದ ಸ್ವಾಭಿಮಾನ, ಈ ದೇಶದ ಆತ್ಮಾಭಿಮಾನ, ಈ ದೇಶವನ್ನು ಶತ್ರುಗಳಿಂದ, ಈ ದೇಶವನ್ನು ಸ್ವಾರ್ಥಿಗಳಿಂದ, ಈ ದೇಶವನ್ನು ದುಷ್ಟರಿಂದ ಕಾಪಾಡಿ ಸದೃಢ ಮಾಡಿ ಯಾರೇ ಎದುರು ನಿಂತರೂ ಕೂಡ ಅವರನ್ನು ತಿಟ್ಟತನದಿಂದ ಎದುರಿಸುವಂಥದ್ದು ಮಾತ್ರ ಅಲ್ಲ, ಸ್ವಾಭಿಮಾನಿಯಾಗಿ ಸ್ವಾವಲಂಬಿಯಾಗಿ ನಿಂತ್ಕೊಳ್ಳುವಂಥ ಭಾರತವನ್ನು ಇವತ್ತು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ, ಅವರ ನಾಯಕತ್ವದಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತು ಎಲ್ಲರೂ ಅವರನ್ನು ಹೊಗಳ್ಬಿಡ್ತಾರೆ ಅನ್ನೋದಕ್ಕಿಂತ ಯಾಕೆ ಹಿಂಗಾಗ್ತಾ ಇದೆ, ದೇಶವನ್ನ ಒಳಗಡೆಯಿಂದನೇ ನೋಡಿದವರು ಬಹಳ ಜನ. ನಾನು karnataka ದಲ್ಲಿದ್ದೀನಿ, ನಾನು ತಮಿಳುನಾಡಿನಲ್ಲಿದ್ದೀನಿ, ಈ ರೀತಿ ದೇಶದ ಒಳಗಡೆ ನಾವು ಇಷ್ಟು ದಿನ ನಾವು ನೋಡ್ತಾ ಇದ್ವಿ. ಆದರೆ ದೇಶವನ್ನ ಎಂದಾದರೂ ಹೊರಗಡೆಯಿಂದ ನಾವು ನೋಡಿದ್ವಾ? ಹೌದಪ್ಪ, ಭಾರತ ದೇಶ ಈ ಥರ ಮ್ಯಾಪ್ ಇದೆ, ಈ ಥರ ಹೊರಗಡೆ ಇದೆ. ಆದರೆ ನೆರೆಹೊರೆಯ ದೇಶಗಳ ಜೊತೆ ಆ ಗಡಿಗಳು ಹೇಗಿದ್ದಾವೆ, ನಮ್ಮ ಈಶಾನ್ಯ ದೇಶ, ಈಶಾನ್ಯ ರಾಜ್ಯಗಳು ಹೇಗಿದ್ದಾವೆ, ಅನೇಕ ರಾಜ್ಯಗಳು ನಿರ್ಲಕ್ಷ್ಯಕ್ಕೆ ಸಿಕ್ಕಿದ್ವು. ಅನೇಕ ರಾಜ್ಯಗಳಿಗೆ ಕತ್ತಲಾವರಿಸಿತ್ತು. ವಿದ್ಯುತ್ ಇರಲಿಲ್ಲ, ಸರಿಯಾದಂಥ ರೈಲ್ವೆ ಮಾರ್ಗ ಇರಲಿಲ್ಲ, ಸರಿಯಾದಂಥ ರಸ್ತೆ ಮಾರ್ಗಗಳಿರಲಿಲ್ಲ, ಜನಗಳಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಇವೆಲ್ಲವನ್ನು ಇವೆಲ್ಲವನ್ನು ತಮ್ಮ ಆಳ್ವಿಕೆಯಲ್ಲಿ ಒಂದೊಂದು ಒಂದೊಂದು ಒಂದೊಂದನ್ನು ಸಾಧನೆ ಮಾಡಿ ಇವತ್ತು ನಿಂತಿದ್ದಾರೆ ಒಬ್ಬರು ಸಾಧಕರು. ಹೇಳ್ತಾರೆ ನರೇಂದ್ರ ಮೋದಿ ಅವರು ಅವರು ಸ್ಟೈಲಿಶ್ ಆಗಿ ಬಟ್ಟೆ ಹಾಕ್ತಾರೆ, ಇಂಥ ಫುಡ್ಡನ್ನೇ ತಿಂತಾರೆ, ಹಿಂಗೆಲ್ಲ ಇರ್ತಾರೆ. ಹೌದು, ಈ ದೇಶದ ನೂರ ನಲವತ್ತು ಕೋಟಿ ಮಿಗಿಲಾದಂಥ ನಮ್ಮ ಜನಸಂಖ್ಯೆಯ ನೇತಾರ ಹೇಗಿರಬೇಕು ನೀವು ಯೋಚನೆ ಮಾಡಿ. ಭಾರತ ಅಂದರೆ ಅನೇಕ ರಾಜರು ಕಟ್ಟಿದ ಸಾಮ್ರಾಜ್ಯಗಳ ಶಕ್ತಿ, ಸಮೃದ್ಧತೆಯ ಸಂಕಲ್ಪದ ಶ್ರೇಷ್ಠತೆ ನಮ್ಮ ಭಾರತ ಅಂದರೆ. ಈ ಶ್ರೇಷ್ಠ ಭಾರತದ ನಾಯಕ ಹ್ಯಾಕೆ ಕಾಣಬೇಕು ಅಲ್ವಾ? ಇವತ್ತು ನಮ್ಮ ದೇಶದ ಪ್ರಧಾನಿಯನ್ನ ಅನೇಕ ದೇಶದ ಜನ, ನಮ್ಮ ದೇಶದಲ್ಲಿ ನೀವಿಲ್ವಲ್ಲ, ನಮ್ಮ ದೇಶದಲ್ಲಿ ನೀವು ನಾಯಕರಲ್ವಲ್ಲ, ನಮ್ಮ ದೇಶಕ್ಕೆ ನೀವು ಬರಬಾರ್ದೆ, ಈ ರೀತಿ ಯೋಚನೆ ಮಾಡೋರಿದ್ದಾರೆ. ಪಾಕಿಸ್ತಾನದಲ್ಲೂ ಕೂಡ, ಆಫ್ಘಾನಿಸ್ತಾನದಲ್ಲೂ ಕೂಡ, ಎಲ್ಲರೂ ನೇಪಾಳದಲ್ಲೂ ಕೂಡ ಮೋದಿಯ ನಾಯಕತ್ವ ನಮಗೆ ಬೇಕು, ಮೋದಿಯವರಂಥ ಪ್ರಭಾವಿ ರಾಜಕಾರಣಿ ನಮಗೆ ಬೇಕು. ಇಡೀ ವಿಶ್ವವೇ ಅವರನ್ನು ಶ್ಲಾಘಿಸುತ್ತೆ. ಯಾಕೆ ವ್ಯಕ್ತಿ ಅಷ್ಟು ಯಶಸ್ವಿ ಆಗ್ತಾನೆ ಅಂದರೆ ಒಂದು ಶಿಸ್ತುಬದ್ಧ ಜೀವನ, ಒಂದು ದೃಢವಾದಂಥ ಒಂದು ಸಂಕಲ್ಪ, ಹೆಗಲಿಗೆ ಜವಾಬ್ದಾರಿ, ಕಾಲಿಗೆ ಚಕ್ರ. ವಿದೇಶಗಳನ್ನು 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 ಸುತ್ತಿದ್ರು. ಬರೀ ಸುತ್ತಿ ಸುತ್ತಿ ವಿಮಾನವನ್ನು, ಅದರ ದರವನ್ನು, ಅದರ ಪ್ರಯಾಣವನ್ನು ಭರಿಸಿ ದೇಶ ಅಷ್ಟೊಂದು ಲಕ್ಷ ಕೋಟಿ ಎಲ್ಲ ಖರ್ಚು ಮಾಡಬೇಕಾಯ್ತು ಅಂತ ಎಲ್ಲ ಹೇಳ್ಕೊತಾ ಇದ್ವಿ. ಅವರು ಅಷ್ಟು ದೇಶಗಳನ್ನ ಸುತ್ತ ಬಂದಿದ್ದಕ್ಕೆ ಭಾರತ ಅಮೇರಿಕಾದಂಥ ದೇಶವನ್ನೇ ಇವತ್ತು ಎದುರಿಸಿ ನಿಂತ್ಕೊಳ್ತಾ ಇದೆ. ಇವತ್ತು ಭಾರತ ಏಷ್ಯಾದಲ್ಲಿ ಮಾತ್ರವಲ್ಲ, ಇಡೀ ಪ್ರಪಂಚದಲ್ಲಿ, ಜಾಗತಿಕ ಈ ಪ್ರಪಂಚದಲ್ಲಿ ತಾನೂ ಒಂದು ಶಕ್ತಿಯುತ ರಾಷ್ಟ್ರ, ಸದೃಢ ರಾಷ್ಟ್ರ ಅಂತ ಸ್ವಾವಲಂಬಿಯಾಗಿ ತೋರಿಸ್ತಾ ಇದೆ. ಬಾಹ್ಯಾಕಾಶ ವಿಭಾಗದಲ್ಲಿ, ರಕ್ಷಣಾ ವಿಭಾಗದಲ್ಲಿ, ವಿದೇಶಾಂಗ ವಿಚಾರದಲ್ಲಿ, ವಿದೇಶಾಂಗ ನೀತಿಗಳಲ್ಲಿ, ಮತ್ತು ನಮ್ಮ ಸೈನಿಕರು ಹೇಗೆ ದೇಶವನ್ನು ನಿರ್ವಹಿಸಬಲ್ಲರು, ಅವ್ರಿಗೇನೆಲ್ಲ ಸಪೋರ್ಟ್ ಬೇಕು, ಬೆಂಬಲ ಬೇಕು, ಒಳ್ಳೊಳ್ಳೆ ಆರ್ಮ್ಸ್ ಬೇಕು, ಒಳ್ಳೊಳ್ಳೆ ವೆಪನ್ಸ್ ಬೇಕು, ಒಳ್ಳೊಳ್ಳೆ ಟೂಲ್ಸ್ ಕಿಟ್ಗಳು ಬೇಕು ಅವರಿಗೆ, ಒಳ್ಳೊಳ್ಳೆ ಶೂಸ್ ಬೇಕು, ಒಳ್ಳೊಳ್ಳೆ ಆ ಸರ್ಕನ್ ಸರ್ಕಮ್ಸ್ಟೆನ್ಸಸ್ಸು ಸರೌಂಡಿಂಗ್ಸ್ ತಕ್ಕಂತೆ ಸೆಕ್ಯೂರ್ ಹೇಗೆ ಮಾಡ್ಕೊಳ್ಬೇಕು ಅವ್ರನ್ನ. ಅವರು ಅವರು ಸೆಕ್ಯೂರ್ ಇದ್ದರೆ ಮಾತ್ರನೇ ನಮ್ಮ ದೇಶ ಸೆಕ್ಯೂರ್ ಆಗಿ ಅವರು ಕಾಯೋದಕ್ಕೆ ಸಾಧ್ಯ. ಅವರನ್ನು ಕಾಪಾಡಿದ್ಯಾರು? ಇವತ್ತು ಮೀನು ಮೀನುಗಾರರು, ಕೃಷಿಕರು, ಪ್ರತಿಯೊಂದು ಕ್ಷೇತ್ರದಲ್ಲೂ. ಮನೆಯಲ್ಲಿ ಇವತ್ತು ವಸತಿ ಇದೆ, ಮನೆಯಲ್ಲಿ ಇವತ್ತು ಒಂದು ಒಳ್ಳೆ ಊಟ ಸಿಗ್ತಾ ಇದೆ, ಉಚಿತವಾಗಿ ಜಲ್ ಜೀವನ್ ಮಿಷನ್ ಇದೆ, ನೀರು ಬರ್ತಾ ಇದೆ, ಗ್ಯಾಸ್ ಕೊಟ್ಟಿದ್ದಾರೆ, ಒಂದು ಮನುಷ್ಯ ಬಗ್ಗೆ ಎಲ್ಲವನ್ನು ಮಾಡಿದ್ದಾರೆ. ಏ ಬಿಡ್ರಿ, ಮೋದಿಯವರು ಪಕೋಡ ಮಾರು ಅಂತ ಹೇಳಿದ್ರು, ಇಷ್ಟು ಜನ ನಿರುದ್ಯೋಗಿಗಳನ್ನು ಸೃಷ್ಟಿ ಮಾಡಿ ಇಟ್ಕೊಂಡಿದ್ದಾರೆ, ಸರಿಯಾಗಿ ಕ್ರಾಂತಿ ಮಾಡ್ತಾ ಇಲ್ಲ, ಏನೆಲ್ಲ ಹೇಳ್ತಾರೆ ಅವ್ರ ಮೇಲೆ. ಆ ಒಂದು ಯಜಮಾನಿಕೆನೇ ಹಾಗೆ ಕಣ್ರಿ, ಎಲ್ಲವನ್ನ ಒಂದೇ ಸರಿ ಮಾಡೋದು ಮಾಂತ್ರಿಕ ಅವರಲ್ಲ, ಅವರು ಮಾಂತ್ರಿಕರಲ್ಲ, ಅವರು ಯೋಚನೆ ಮಾಡೋರು, ದೃಢ ಶಕ್ತಿ ಇರುವಂಥವ್ರು. ಇದನ್ನು ನಾನು ವೈಯಕ್ತಿಕವಾಗಿ ಹೇಳಬಲ್ಲೆ. ಆದರೆ ಇಡೀ ದೇಶ ಇಡೀ ದೇಶ ಇವತ್ತು ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರು ಫೋನ್ ಮಾಡಿ ಇಷ್ಟು ಅಗೆತನದ ಜೊತೆ ಇಷ್ಟು ಟಾರಿಫ್ನ ಏರಿಸಿ ಕೂಡ ಫೋನ್ ಮಾಡಿ ಮೋದಿ ಅವರಿಗೆ ಶುಭ ಕೋರ್ತಾರೆ ಅಂತಂದರೆ ಮೋದಿಯವರ ವಿಶ್ವ ನಾಯಕತ್ವದ ಬಗ್ಗೆ ನೀವೇನು ಹೇಳ್ತೀರಿ? ಮೋದಿಯವರಂದ್ರೇ ಹಾಗೆ, ಎಲ್ಲೇ ಹೋಗಲಿ ಆ ಆ ತಾಯಿನಾಡಿನ ಆ ನೆಲಕ್ಕೆ ನಮಿಸಿ, ಆ ಜನಕ್ಕೆ ವಂದಿಸಿ, ಆ ಜನನಾಯಕರಲ್ಲಿ ಜನಾನುರಾಗಿಯಾಗಿ ಬೆರೀತಾರೆ ಮೋದಿಯವರು. ಇದು ಮೋದಿಯವರ ಗುಣ. ಇತ್ತೀಚೆಗೆ ಬಹಳಷ್ಟು ಜನ ಬಹಳ ಬಹಳ ಕೀಳು ಕೀಳು ಮಾತುಗಳಿಂದ ಕೆಟ್ಟ ಕೆಟ್ಟ ರೀತಿ ಅವ್ರನ್ನಲ್ಲದೆ ಅವ್ರಿಗೆ ಹೆತ್ತಂಥ ಅವರ ಜನನಿ, ಅವರ ತಾಯಿಯನ್ನು ಕೂಡ ನಿಂದಿಸಿದವರಿದ್ದಾರೆ. ಮೋದಿಯವರು ಅವ್ರ ಮೇಲೆ ಯಾವುದೇ ಆ್ಯಕ್ಷನ್ ತಗೊಂಡಿಲ್ಲ. ಎಲ್ಲ ತಾಯಂದ್ರನ್ನ ಎಲ್ಲ ತಾಯಂದ್ರನ್ನ ನನ್ನ ತಾಯಿ ಅಂತ ಭಾವಿಸ್ತಾ ಇದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಒಟ್ಟಾರೆ ಎಪ್ಪತ್ತೈದು ವರ್ಷ ತುಂಬಿದೆ ನರೇಂದ್ರ ಮೋದಿ ಅವರಿಗೆ. ಅವರು ಇನ್ನಷ್ಟು ಆರೋಗ್ಯ, ಇನ್ನಷ್ಟು ಆಯುಸ್ಸು, ಇನ್ನಷ್ಟು ಶಕ್ತಿ ಅವರಿಗೆ ದೇವರು ಕೊಡಲಿ. ನಮ್ಮೆಲ್ಲರ ಭಾರತ ದೇಶವನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸಲಿ, ಬೆಳಗಲಿ, ವಿಶ್ವಗುರು ಅಂತ ಹೇಳಿಸ್ಕೊಳ್ಳುವಂಥ ಇನ್ನಷ್ಟು ಶಕ್ತಿಗಳು, ಇನ್ನಷ್ಟು ಗುಣಗಳು, ಇನ್ನಷ್ಟು ಪ್ರಭಾವ ಅವರಲ್ಲಿ ಹೆಚ್ಚಾಗಲಿ ಅಂತ ನಮ್ಮ ವಾಹಿನಿ ಮೂಲಕ ಅವರನ್ನು ಯಶ ಕೋರೋಣ ಅವರಿಗೆ. Anyway, wish you happy birthday sir. ಮತ್ತೆ ನಾನು ನಿಮ್ಗೆ ಸಿಗ್ತೀನಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.
Rajadhari T V, ಅಡೆತಡೆ ಇಲ್ಲದ ಪ್ರಜಾದಾರಿ.